ಯಾರಾದ್ರೂ ಯಾಕೆ ಹಾಕೊಳ್ತೀರಾ? ಯಾವುದೋ ಹಿಂದಿ ತಮಿಳ್ನಾಡು ಅವ್ರಿಗೆ ಯಾಕೆ ಹಾಕೊಳ್ತೀರಾ? ಎಂತ ಸೂಪರ್ ಸೈಲೆಂಟ್ಗೆ ಮಸ್ತಾಗಿ ಹೇಳ್ಕೊಂಡು ಹೋಗಿದ್ದಾರೆ ಸ್ಟೋರಿನ. ಇನ್ನು ಅದಾದ್ಮೇಲೆ ನಮ್ಮ ಆ, ಯಾರು ರಾಜೇಶ್ ನಟರಂಗ್ ಅವರು ಕೂಡ ಪೊಲೀಸ್ ಪಾತ್ರದಲ್ಲಿ ಈ ಒಂದು ಮಾಫಿಯಾ ಮಾಡ್ತಾ ಇದ್ರ, ಅದರಿಂದ ಏನು ತೊಂದರೆಗಳಾಗುತ್ತೆ, ಅದು ಬೇಡ, ಪರಿಸರ ಉಳಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಲ್ಲಿ ಮಸ್ತ್ ಆಕ್ಷನ್ ಮಾಡಿದ್ರೆ ಸೂಪರ್ ಆಗಿದೆ ಮೇಡಮ್. ಕುಟುಂಬ ಫ್ಯಾಮಿಲಿ ಸಮೇತ ಬಂದು ಮಾಡ್ಬೋದು, ನೋಡ್ಬೋದು. ಯಶ್ ಅವರು ತಾಯಿಯವರು ಒಳ್ಳೆ ಸಿನಿಮಾ, ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ರೆ ಇನ್ನೊಂದಷ್ಟು ಜನ ಹೊಸಬ್ರು ಬೆಳೀಲಿ. ಜೈ ರಾಜ್ಯ by.
Thank you, thank you. Picture ಹೇಗಿದೆ ಅಂತ ಹೇಳಿ, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. ಮಾಸ್ ಮೂವಿ. ಪೃಥ್ವಿ ಅಂಬರ್ ಪ್ರತಿ ಒಂದು ಶಾಟ್, ಎಂಟ್ರಿ ತುಂಬಾ ಚೆನ್ನಾಗಿದೆ. ಹೆಂಗೋ ತಗೊಂಡೋಗಿ ಮತ್ತೆ ಎಲ್ಲೋ ರಾಜ್ ಬೀದಿಗೆ ತಗೊಂಡ್ ಬರ್ತಾರೆ. ತುಂಬಾ ಚೆನ್ನಾಗಿದೆ. ಇದು ಒಂದ್ಸಲಿ ನೋಡಿ. ತುಂಬಾ
ನೀವೆಷ್ಟು ಎಂಜಾಯ್ ಮಾಡಿದ್ರಿ?
ನಾನ್ ಕುತ್ಕೊಂಡೆ, ಕುತ್ಕೊಳ್ಳೋಕೆ ಆಗ್ತಿಲ್ಲ. ಪೃಥ್ವಿ ಅಂಬರ್ ಪ್ರತಿ ಒಂದು ಶಾಟ್ ಅನ್ನು ವಿಜಿಲ್ ಹೊಡಿಯೋಣ ಅನ್ಸಿತ್ತು, ಬಟ್ ವಿಜಿಲ್ ಬರಲ್ಲ. ಬಟ್ ಪಕ್ಕದಲ್ಲಿರೋರೆಲ್ಲ ತುಂಬಾ ಎಂಜಾಯ್ ಮಾಡ್ತಿದ್ರು. ನಾನು ತುಂಬಾ ಎಂಜಾಯ್ ಮಾಡಿದೆ.
ತುಂಬಾ ಚೆನ್ನಾಗಿದೆ ಮೂವಿ.
ಇಷ್ಟ ಆಯ್ತಾ ಸರ್ ನಿಮಗೆ? ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಈ ಜನರೇಷನ್ ಈ ಥರ ಬೇಕು ಸರ್. ಎಲ್ಲ ಪೊಲಿಟಿಕಲ್ ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಪೊಲಿಟಿಕಲ್ ಅವ್ರು ಮಾಡೋದು ಇದೇ ಥರ ಇದೆ, ತೋರಿಸ್ತಾ ಇರೋದು ಅದೇ ಥರ ಇದೆ. ಜನಕ್ಕೆ ಮತ್ತೆ ಚೆನ್ನಾಗಿ ಬುದ್ಧಿ ಕಲಿಯಕ್ಕೆ ಚೆನ್ನಾಗಿದೆ ಸರ್ ಮೂವಿ ಮಾತ್ರ.
ಓಕೆ.
ಗುಡ್ ಗುಡ್ ಮೆಸೇಜ್ ಇದೆ.
Thank you sir.
Film ನೋಡಿದ್ರೆ ಚೆನ್ನಾಗಿದೆ, ಭಾರಿ ಇಷ್ಟ ಅದ. ಇವ್ರು ಬರಬೇಕು ಒಂದು ಹೀರೋ ಹೀರೋನಿ ಫಸ್ಟ್ ಕ್ಲಾಸ್ ಇದ್ದಾರೆ, ಏನು ತೊಂದರೆ ಇಲ್ಲ. ಹಳ್ಳಿ ಬಗ್ಗೆ ಮಾಡಿದ್ದಾರೆ. ಫಸ್ಟ್ ಕ್ಲಾಸ್ ಫಿಲಿಂ ಓಡುತ್ತೆ, ಹೌದಾ?
ನೋಡು, ಖಂಡಿತ ಸೂಪರ್.
Thanks sir. ಆಯ್ತು. ಅವ್ರಂಗೆ ಯಾರು ಯಾರು ಈ- ಈ ಹುಡುಗ ಹೀರೋ ಹೀರೋನಾಗ ಯಾರೂ ಭೀ ಮಾಡಿಲ್ಲ ಫಿಲಿಂ ಹಳ್ಳಿ ಬಗ್ಗೆದಾಗ. ಫೈಟಿಂಗ್ ಮಾಡಿದ್ದಾರೆ, ಇದು ಮಾಡಿದ್ದಾರೆ, ರೌಡಿಸಮ್ ಮಾಡಿದ್ದಾರೆ. ಇವ್ರು ಇಲ್ಲ. ಇವ್ರು ಹೆಂಗೆ ಅಂದ್ರೆ ಒಂದು ಹಳ್ಳಿ ವಾತಾವರಣದಾಗ ರೈತರಿಗೆ, ಮಕ್ಕಳಿಗೆ ಅಲ್ಲಿ ಅವ್ರಿಗೆ ಯಾರಿಗೆ ಎಲ್ಲಾನು ಒಳ್ಳೇದು ಮಾಡಿದ್ದಾರೆ.
ಚೆನ್ನಾಗಿದೆ.
ಏನು ಇಷ್ಟ ಆಯಿತು?
ನೀವು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿದೆ. ಅದೇ ಒಂದು ಇದು ರಾಜಕೀಯದ ಇದೆ, ಎಲ್ಲ ಚೆನ್ನಾಗಿದೆ, ಇಷ್ಟ ಆಯ್ತು.
ಫ್ಯಾಮಿಲಿ ನೋಡ್ಬೋದಾ?
ಫ್ಯಾಮಿಲಿ ನೋಡ್ಬೋದು, ನೋಡ್ಬೋದು.
Thank you.
Thank.